ಸ್ನೇಹಿತರೆ, ನನ್ನ ಹೆಸರು ಸುಹಾಸ್. ಈಗ ನಾನು ಸುಮಾರು 30ರ ಆಸುಪಾಸಿನಲ್ಲಿದ್ದೇನೆ. ಆದರೆ ಮದುವೆಯಾಗಿಲ್ಲ. ನಾನು ಯಾವಾಗಲೂ ನನ್ನನ್ನು
ಶ್ರೀ ಕೇದಾರ್ನಾಥ್ ಮಹಾಜ್ಯೋತಿಷಾಲಯ, ಕೇರಳದ ಕೊಳ್ಳೇಗಾಲದ ಮಹಾಮಾಂತ್ರಿಕರಾದ ಪಂಡಿತ್ ಶ್ರೀ ನಾಗಾರ್ಜುನ ಭಟ್. ವಿದ್ಯೆ, ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿನ ಲಾಭ ನಷ್ಟ, ಕೋರ್ಟ್ ಕಚೇರಿ ಶತ್ರುದೋಷ ಹಾಗೂ ಎಲ್ಲಿಯೂ ಪರಿಹಾರವಾಗದಂತಹ ನಿಮ್ಮ ಕಠಿಣ ಗುಪ್ತ ಸಮಸ್ಯೆಗಳೇನೇ ಇದ್ದರೂ ಕೇವಲ 9 ಗಂಟೆಗಳಲ್ಲಿ ಫೋನ್ನ ಮೂಲಕ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ನಾಗಾರ್ಜುನ ಭಟ್, 9880667349, 9880667349.
ಚೆನ್ನಾಗಿ ಇಟ್ಟುಕೊಳ್ಳಲು ಮತ್ತು ಹೊಸ ಬಟ್ಟೆಗಳನ್ನು ಧರಿಸಲು ಇಷ್ಟಪಡುತ್ತೇನೆ. ನನಗೆ ಮೊದಲಿನಿಂದಲೂ ವ್ಯಾಯಾಮದ ಹುಚ್ಚು ಮತ್ತು ನಾನು ಬೇಗ ಮದುವೆಯಾಗಲು ಬಯಸುವುದಿಲ್ಲ. ನನಗೆ ಗರ್ಲ್ ಫ್ರೆಂಡ್ ಯಾರೂ ಇರಲಿಲ್ಲ ಮತ್ತು ಆ ವಿಷಯಗಳಲ್ಲಿ ತಲೆ ಹಾಕಲು ನನಗೆ ಇಷ್ಟವಿರಲಿಲ್ಲ. ನಾನು ಒಬ್ಬಂಟಿಯಾಗಿ ವಾಸಿಸುತ್ತಿರಲಿಲ್ಲ. ನನ್ನ ತಂದೆ ತಾಯಿಯೂ ಇದ್ದರು, ಆದರೆ ನಮ್ಮದು ಹಳ್ಳಿಯಲ್ಲಿ ಕೃಷಿ ಇತ್ಯಾದಿಗಳಿವೆ. ಆದ್ದರಿಂದ ಅವರು ಹೆಚ್ಚಾಗಿ ಅಲ್ಲೇ ಇರುತ್ತಿದ್ದರು. ನಾನು ಮಾತ್ರ ಊರಿಗೆ ಹೋಗುತ್ತಿರಲಿಲ್ಲ. ನಾನು ಎಂದಿಗೂ ಹೋಗಿಲ್ಲ. ನನ್ನ ಕಾಲೇಜು ಇತ್ಯಾದಿಗಳೆಲ್ಲ ಇಲ್ಲೇ ಪೂರ್ಣಗೊಂಡಿತು ಮತ್ತು ನಾನು ಕೆಲಸ ಹುಡುಕುತ್ತಿದ್ದೆ. ನನ್ನ ತಂದೆ ತಾಯಿ ಉದ್ಯೋಗದಲ್ಲಿದ್ದರು ಮತ್ತು ಈಗ ಅವರು ನಿವೃತ್ತಿಯಾಗುವ ಹಂತದಲ್ಲಿದ್ದರು. ಮನೆಯ ಪರಿಸ್ಥಿತಿ ಚೆನ್ನಾಗಿದ್ದರಿಂದ ನನಗೆ ಕೆಲಸ ಮಾಡುವ ಅಗತ್ಯವಿರಲಿಲ್ಲ. ನಾನು ಒಬ್ಬನೇ ಮಗನಾಗಿದ್ದರಿಂದ ನನಗೆ ಬೇಕಾದ ಎಲ್ಲವನ್ನೂ ಅನುಭವಿಸುತ್ತಿದ್ದೆ. ನೋಡಲು ನಾನು ಬೆಳ್ಳಗಿದ್ದೆ ಮತ್ತು ಆಕರ್ಷಕವಾಗಿ ಕಾಣುತ್ತಿದ್ದೆ. ನಮ್ಮ ನೆರೆಯ ಮೀನಾ ನನ್ನನ್ನು ದೂರದಿಂದಲೇ ನೋಡುತ್ತಿದ್ದಳು. ಮನೆಯವರಿಗೆ ಮತ್ತು ಮೀನಾಗೆ ತುಂಬಾ ಪರಿಚಯವಿತ್ತು, ಆದರೆ ನಾನು ಅವಳೊಂದಿಗೆ ಮಾತನಾಡಲು ತುಂಬಾ ನಾಚಿಕೆ ಪಡುತ್ತಿದ್ದೆ. ನಾವು ಪರಸ್ಪರ ಎಂದಿಗೂ ನೇರವಾಗಿ ಮಾತನಾಡಲಿಲ್ಲ. ನಾನು ಅವಳ ಕಡೆಗೆ ಕಣ್ಣಲ್ಲಿ ಕಣ್ಣಿಟ್ಟು ಕೂಡ ನೋಡುತ್ತಿರಲಿಲ್ಲ. ಪ್ರತಿದಿನ ಹೋಗುವಾಗ ಅವಳು ಏನನ್ನಾದರೂ ಮಾಡುತ್ತಾ ನನ್ನನ್ನು ನೋಡುತ್ತಿದ್ದಳು. ಯಾವಾಗಲೂ ನನ್ನ ಬೈಕ್ ಕಡೆಗೆ ಗಮನಿಸುತ್ತಿದ್ದಳು ಮತ್ತು ಇದು ನನಗೆ ಅರ್ಥವಾಗಿತ್ತು. ಮೀನಾಗೆ ನಿನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿದೆ ಎಂದು ನನ್ನ ಸ್ನೇಹಿತ ಹೇಳಿದ್ದನು, ಆದರೆ ನಾನು ಅದರ ಬಗ್ಗೆ ಗಮನ ಕೊಡಲಿಲ್ಲ. ನಾನು ಯಾವಾಗಲೂ ಜಿಮ್ಗೆ ಹೋಗುವಾಗ ಅವಳು ಕಿಟಕಿಯಲ್ಲಿ ನಿಂತಿರುತ್ತಿದ್ದಳು. ಬಹುಶಃ ನನ್ನಲ್ಲಿ ಏನಾದರೂ ವಿಭಿನ್ನವಾಗಿ ಕಾಣಿಸುತ್ತಿದೆ ಎಂದು ನನಗೆ ಅನಿಸುತ್ತಿತ್ತು. ಆದರೆ ಕೆಲವೊಮ್ಮೆ ನಾನು ಜಿಮ್ ಬಾಡಿ ಹೊಂದಿದ್ದೇನೆ. ನಾನು ಪ್ರತಿದಿನ ಜಿಮ್ನಲ್ಲಿ ಬೆವರು ಸುರಿಸಿ ಗಟ್ಟಿಯಾದ ಮಸಲ್ಸ್ ಅನ್ನು ಗಳಿಸಿದ್ದೇನೆ. ಅದನ್ನೇ ಅವಳು ನೋಡುತ್ತಿರಬಹುದು ಎಂದು ಅನಿಸುತ್ತಿತ್ತು. ಆ ದಿನ ನಾನು ಊರಿಗೆ ಹೋಗಿದ್ದೆ. ಆಗ ತಾನೇ ಮಳೆ ಬಂದಿತ್ತು.
ಎಲ್ಲೆಂದರಲ್ಲಿ ಹಸಿರು ಹುಲ್ಲು ಹಾಸು ಹರಡಿಕೊಂಡಿತ್ತು ಮತ್ತು ರಮಣೀಯ ವಾತಾವರಣವಿತ್ತು. ನನ್ನ ಸ್ನೇಹಿತರೊಂದಿಗೆ ಬೈಕ್ ಮೇಲೆ ಹೊರಗೆ ಹೋದೆ. 3 ದಿನ ಹೋದೆ. ಮಳೆಯು ಚೆನ್ನಾಗಿ ಬರುತ್ತಿತ್ತು. ತುಂಬಾ ಎಂಜಾಯ್ ಮಾಡಿದೆ. ಆದರೆ ನನ್ನ ಆರೋಗ್ಯದಲ್ಲಿ ಏರುಪೇರಾಯಿತು. ಶೀತ, ಜ್ವರ, ಕೆಮ್ಮಿನಿಂದ ನಾನು ತುಂಬಾನೇ ತೊಂದರೆ ಅನುಭವಿಸಿದೆ. ಮನೆಯಿಂದ ಹೊರಗೆ ಕೂಡ ಹೋಗುತ್ತಿರಲಿಲ್ಲ. ಆಸ್ಪತ್ರೆಯಿಂದ ಬಂದೆ ಮತ್ತು ಮನೆಯಲ್ಲಿ ವಿಶ್ರಾಂತಿ ಪಡೆದೆ. 3 ದಿನ ವ್ಯಾಯಾಮ ಕೂಡ ಇರಲಿಲ್ಲ ಮತ್ತು ನಾನು ಹೊರಗೂ ಹೋಗಿರಲಿಲ್ಲ. ಆ ದಿನ ನಾನು ಮನೆಯಲ್ಲಿ ಒಬ್ಬಂಟಿಯಾಗಿ ಮೊಬೈಲ್ ನೋಡಿಕೊಂಡು ಮಲಗಿದ್ದೆ. ತುಂಬಾ ಸೋಮಾರಿತನವಿತ್ತು. ನನ್ನ ದೇಹದ ಎಲ್ಲಾ ಭಾಗಗಳು ನೋವು ತರಿಸುತ್ತಿದ್ದವು. ಕಣ್ಣು ಮುಂದೆ ನಿದ್ದೆ ಕೂಡ ಬರುತ್ತಿರಲಿಲ್ಲ. ನಾನು ಮನೆಯಲ್ಲಿ ಒಬ್ಬಂಟಿಯಾಗಿರುವಾಗ ಇದ್ದಕ್ಕಿದ್ದಂತೆ ಬಾಗಿಲು ಬಡಿಯಿತು. ಮಧ್ಯಾಹ್ನದ ಸಮಯ. ಈ ಸಮಯದಲ್ಲಿ ಯಾರು ಬರುತ್ತಾರೆ ನಮ್ಮ ಮನೆಗೆ ಎಂದು ನಾನು ಅಂದುಕೊಂಡೆ. ಯಾರು ಬರುವ ಸಾಧ್ಯತೆ ಇರಲಿಲ್ಲ. ಆದರೆ ನನಗೆ ಆಶ್ಚರ್ಯವಾಯಿತು, ಯಾರು ಇರಬಹುದು ಎಂದು. ಬಹುಶಃ ಸ್ನೇಹಿತರು ಇರಬಹುದು ಅಂದುಕೊಂಡೆ. ಆ ದಿನ ನಾನು ಬರೀ ನನ್ನ ಬರ್ಮುಡ ಹಾಕಿಕೊಂಡಿದ್ದೆ ಮತ್ತು ಶರ್ಟ್ ಹಾಕಿರಲಿಲ್ಲ. ನಾನು ಹೋದೆ ಮತ್ತು ಬಾಗಿಲು ತೆರೆದೆ. ನನ್ನ ಕಣ್ಣು ತುಂಬಾ ಮಂಜಾಗಿತ್ತು. ಆದರೆ ನೋಡಿದ ತಕ್ಷಣ ನನಗೆ ಆಶ್ಚರ್ಯವಾಯಿತು. ಅದು ನಮ್ಮ ನೆರೆಮನೆಯಲ್ಲಿ ವಾಸಿಸುವ ಮೀನಾ ಆಗಿದ್ದಳು. ಅವರನ್ನು ನೋಡಿದ ತಕ್ಷಣ ನನಗೆ ನಾಚಿಕೆ ಆಯಿತು. ಏನು ಮಾಡಬೇಕೆಂದು ತೋಚಲಿಲ್ಲ. ನಾನು ತಕ್ಷಣ ಪಕ್ಕಕ್ಕೆ ಸರಿದೆ ಮತ್ತು ಏನಾದರೂ ಕೆಲಸವಿತ್ತಾ ಎಂದು ಕೇಳಿದೆ. ಅವಳು ಇಲ್ಲ, ಏನಿಲ್ಲ, ನಿಮ್ಮ ಬಳಿ ಕೆಲಸವಿದೆ ಅಷ್ಟೇ ಎಂದು ಹೇಳುತ್ತಿದ್ದಂತೆ ನಾನು ಬನ್ನಿ ಎಂದು ಹೇಳಿದೆ. ನಾನು ಅವರನ್ನು ಕೂರಲು ಹೇಳಿದೆ ಮತ್ತು ನಾನು ಒಳಗೆ ಹೋಗಿ ಟಿಶರ್ಟ್ ಹಾಕಿಕೊಂಡು ಬಂದೆ. ಈ 3 ದಿನಗಳಲ್ಲಿ ನಾನು ತುಂಬಾ ಸುಸ್ತಾಗಿದ್ದೆ. ನನ್ನ ಮುಖದ ಕಣ್ಣುಗಳ ಕೆಳಗೆ ಕಪ್ಪು ವೃತ್ತಗಳು ಕಾಣಿಸಿಕೊಂಡಿದ್ದವು. ನನ್ನ ಕೆನ್ನೆಗಳು ತುಂಬಾ ಒಳಗೆ ಹೋಗಿದ್ದವು. ಗಡ್ಡ ಕೂಡ ಬೆಳೆದಿತ್ತು. ಆ ಸಮಯದಲ್ಲಿ ಅವಳು, ಪ್ರತಿದಿನ ನಾನು ನಿನ್ನನ್ನು ನೋಡುತ್ತೇನೆ, ಆದರೆ ಕಾಣಿಸಲಿಲ್ಲ. ಎಲ್ಲಾದರೂ ಹೊರಗೆ ಹೋಗಿದ್ದೇನೋ ಎಂದು ಕೇಳಿದಳು. ನಾನು ಹೌದು, ಸ್ನೇಹಿತರೊಂದಿಗೆ ಸ್ವಲ್ಪ ತಿರುಗಾಡಲು ಹೋಗಿದ್ದೆ ಎಂದು ಹೇಳಿದೆ. ಆ ಸಮಯದಲ್ಲಿ ನನ್ನ ಧ್ವನಿ ತುಂಬಾ ಮೃದುವಾಗಿತ್ತು ಮತ್ತು ತುಂಬಾ ಕಡಿಮೆಯಾಗಿತ್ತು. ನನ್ನ ಧ್ವನಿಯಿಂದಲೇ ಅವಳು ನನಗೆ ಹುಷಾರಿಲ್ಲವೇ ಎಂದು ಕೇಳಿದಳು. ನಾನು ಸ್ವಲ್ಪ ಮಟ್ಟಿಗೆ ಹುಷಾರಿಲ್ಲ ಎಂದು ಹೇಳಿದೆ. ಆಗ ಅವಳು, ನಿನ್ನ ಧ್ವನಿ ತುಂಬಾನೇ ಗಂಭೀರವಾಗಿದೆ, ಊಟ ಮಾಡಿದ್ದೀರಾ ಎಂದು ಕೇಳಿದಳು. ನಾನು ಹೊರಗಿನಿಂದಲೇ ಊಟ ಮಾಡಿಕೊಂಡು ಬಂದಿದ್ದೆ. ಆದರೆ ಹೊರಗಿನ ಊಟದಿಂದ ನನಗೆ ತುಂಬಾ ಚೆನ್ನಾಗಿ ಅನಿಸಲಿಲ್ಲ ಮತ್ತು ಹೊಟ್ಟೆ ಕೂಡ ತುಂಬಿರಲಿಲ್ಲ. ಹಸಿವು ಕೂಡ ತುಂಬಾ ಹೆಚ್ಚಾಗಿತ್ತು. ಆದರೂ ನಾನು ತಿಂದಿದ್ದೇನೆ ಎಂದು ಹೇಳಿದೆ. ಅವಳು ಮೊದಲ ಬಾರಿಗೆ ನಮ್ಮ ಮನೆಗೆ ಬಂದಿದ್ದಳು. ನಾನು ಅವಳ ಕಡೆಗೆ ಕಣ್ಣಿಟ್ಟು ಮಾತನಾಡಲು ಕೂಡ ಆಗುತ್ತಿರಲಿಲ್ಲ. ನನಗೆ ತುಂಬಾ ನಾಚಿಕೆಯಾಗುತ್ತಿತ್ತು. ಆ ಸಮಯದಲ್ಲಿ ಅವಳು, ಏಕೆ ತುಂಬಾ ನಾಚಿಕೆ ಪಡುತ್ತೀಯಾ? ನಾನು ನೆರೆಯವಳೆ, ನಿನಗೆ ತಿನ್ನಲು ಏನೂ ಇಲ್ಲ, ಸರಿ ನಿಲ್ಲು, ನಾನು ನಿನಗಾಗಿ ಊಟ ತರುತ್ತೇನೆ ಎಂದಳು. ನಾನು ಬೇಡ ಎಂದೆ. ಆದರೆ ಅವಳು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಮನೆಗೆ ಹೋದಳು ಮತ್ತು ಚೆನ್ನಾಗಿ ತರಕಾರಿ ಮಾಡಿ ತಂದಳು. ತರಕಾರಿ ತುಂಬಾ ಬಿಸಿಯಾಗಿತ್ತು ಮತ್ತು ಚಪಾತಿ ಕೂಡ ಬಿಸಿ ಬಿಸಿಯಾಗಿತ್ತು. ಬಹುಶಃ ಅವಳು ನನಗಾಗಿಯೇ ಮಾಡಿಟ್ಟಿದ್ದಾಳೆ ಎಂದು ನಾನು ಅಂದುಕೊಂಡೆ. ಅವಳು ನನಗೆ ಊಟ ಮಾಡಲು ಹೇಳಿದಳು. ನಾನು ನಂತರ ತಿನ್ನುತ್ತೇನೆ ಎಂದೆ. ನಾನು ನಾಚಿಕೆ ಪಡುತ್ತಿದ್ದೇನೆ ಎಂದು ಅವಳಿಗೆ ಗೊತ್ತಾಯಿತು. ಹಾಗಾಗಿ ಅವಳು ಏನು ಹೇಳಲಿಲ್ಲ. ನಾನು ಧನ್ಯವಾದ ಹೇಳಿದೆ. ಆ ಸಮಯದಲ್ಲಿ ಅವಳು ನಿಮ್ಮ ಮನೆಯವರು ಯಾವಾಗ ಬರುತ್ತಾರೆ ಎಂದು ಕೇಳಿದಳು. ನಾನು ಅವರಿಗೆ ನನಗೆ ಹುಷಾರಿಲ್ಲ ಎಂಬುದು ಗೊತ್ತಿಲ್ಲ ಎಂದು ಹೇಳಿದೆ. ಆಗ ಮೀನಾ ಅವರಿಗೆ ಹೇಳಬೇಕಿತ್ತು ಅಂದಳು. ನಾನೇನೋ ವಾಸಿಯಾಗುತ್ತೇನೆ ಅಂದೆ. ಆದರೆ ಈಗ ನೀನು ಹುಷಾರಿಲ್ಲ ಅಲ್ವಾ, ಊಟಕ್ಕೆ ನನ್ನ ಮನೆಗೆ ಬರುತ್ತಿರೋ ಹೀಗೆ ಅಂದ ತಕ್ಷಣ ನಾನು ಬೇಡ ಬೇಡ, ನನಗೆ ಎಲ್ಲ ಸರಿ ಇದೆ, ನೀವು ಚಿಂತೆ ಮಾಡುವ ಅವಶ್ಯಕತೆ ಏನಿಲ್ಲ ಅಂದೆ. ಆದರೆ ಅವಳು ಊಟಕ್ಕೆ ನೀವು ಬರಬೇಕು ಎಂದು ಹೇಳಿದಳು. ಅವಳು ಸಹ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದಳು. ಅದಕ್ಕಾಗಿಯೇ ಅವಳು ನನ್ನನ್ನು ಊಟಕ್ಕೆ ಕರೆದಳು. ನಾನು ಸರಿ ಅಂದೆ ಮತ್ತು ಅವಳು ಹೊರಡಲು ಪ್ರಾರಂಭಿಸಿದಳು. ಅವಳು ಹೋಗುವಾಗ ಒಂದೆರಡು ಬಾರಿ ತಿರುಗಿ ನೋಡಿದಳು ಮತ್ತು ತಿರುಗಿ ನೋಡಿದಾಗ ನಾನು ತುಂಬಾ ನಾಚಿಕೆ ಪಟ್ಟೆ. ನೋಡಲು ಅವಳು ಅಷ್ಟೇನು ಕೆಟ್ಟವಳಾಗಿರಲಿಲ್ಲ. ಆದರೆ ಸಂಜೆ ಊಟ ತಗೊಂಡು ಮತ್ತೆ ಬಂದಳು. 2 ದಿನ ನನ್ನ ತುಂಬಾ ಚೆನ್ನಾಗಿ ನೋಡಿಕೊಂಡಳು. ಮತ್ತೆ ಚೆನ್ನಾಗಿ ನನ್ನ ಆರೋಗ್ಯವನ್ನು ಕಾಪಾಡಿದಳು. ನಾನು ವಾಸಿಯಾದ ನಂತರ ಈಗ ಜಿಮ್ಗೆ ಹೋಗಲು ಶುರು ಮಾಡಿದೆ. ಮೊದಲು ನಾನು ಅವಳ ಹತ್ತಿರ ಮಾತನಾಡಲು ತುಂಬಾ ನಾಚಿಕೆ ಪಡುತ್ತಿದ್ದೆ. ಆದರೆ ಈಗ ಮನಬಿಚ್ಚಿ ಮಾತನಾಡುತ್ತಿದ್ದೇನೆ. ಅವಳು ಕೂಡ ನನ್ನ ಮನೆಗೆ ಬರುತ್ತಾಳೆ. ನಾನು ಅವಳ ಮನೆಗೆ ಹೋಗುತ್ತಿದ್ದೆ. ಒಂದು ದಿನ ರಾತ್ರಿ ಅವಳಿಗೆ ಹೊರಗೆ ಹೋಗುವ ಅವಶ್ಯಕತೆ ಇತ್ತು. ಆವಾಗ ಯಾರೋ ಸಂಬಂಧಿಕರ ಮನೆಗೆ ಹೋಗಬೇಕು ಅಂತ ಅವಳು ನನಗೆ ಹೇಳಿದಳು. ನಿನ್ನ ಬೈಕ್ ಇದ್ದರೆ ನನ್ನನ್ನು ಕರೆದುಕೊಂಡು ಹೋಗುತ್ತೀಯಾ ಅಂತ ಕೇಳಿದಳು. ನಾನು ಆಯ್ತು ಎಂದು ಅವಳ ಜೊತೆ ಹೋದೆ. ಆದರೆ ಅವಳು ನನ್ನನ್ನು ಬೇರೆ ಕಡೆ ಕರೆದುಕೊಂಡು ಹೋದಳು. ಎಲ್ಲಿಗೆ ಕರೆದುಕೊಂಡು ಬಂದಿದ್ದೀಯಾ ಅಂತ ಕೇಳಿದೆ. ಆವಾಗ ಅವಳು ಸ್ವಲ್ಪ ಸಮಯದ ನಂತರ ಬರುತ್ತೇನೆ ಅಂತ ಹೇಳಿ ಏನೋ ತೆಗೆದುಕೊಂಡು ಬಂದು ಇಲ್ಲೇ ಎಲ್ಲಾದರೂ ಕುಳಿತುಕೊಳ್ಳೋಣ ಎಂದು ನನಗೆ ಹೇಳಿದಳು. ನಿಜ ಹೇಳಬೇಕೆಂದರೆ ಅವಳು ಸಂಬಂಧಿಕರ ಮನೆಗೆ ಹೋಗೋದಿರಲಿಲ್ಲ. ಬದಲಿಗೆ ಮನೆಯಲ್ಲಿ ಕೂತು ತುಂಬಾ ಬೋರ್ ಆಗ್ತಿತ್ತು. ಅದಕ್ಕೆ ನಿನ್ನ ಜೊತೆ ಹೊರಗಡೆ ಸುತ್ತಾಡಿಕೊಂಡು ಬರೋಣ ಅಂದುಕೊಂಡು ಹೀಗೆ ಹೇಳಿದೆ ಎಂದಾಗ ನಾನು ತುಂಬಾನೇ ಆಶ್ಚರ್ಯಚಕಿತನಾದೆ. ಅವಳು ನನಗೆ ಏನೋ ನಾನು ನಿನ್ನನ್ನು ಹೊರಗಡೆ ಕರೆದುಕೊಂಡು ಬಂದಿದ್ದು ನಿನಗೆ ಇಷ್ಟ ಇಲ್ವಾ ಎಂದು ಕೇಳಿದಳು. ನಾನು ಇಲ್ಲ ಇಲ್ಲ, ಹಾಗೇನಿಲ್ಲ ಅಂದೆ. ನಾವು ಮಾತನಾಡುತ್ತಾ ಒಂದು ಕಡೆ ಕುಳಿತುಕೊಂಡೆವು. ನನಗೆ ಇದು ಹೊಸದಾಗಿತ್ತು. ಆದರೆ ನಿಧಾನಕ್ಕೆ ಅವಳ ಬಗ್ಗೆ ನನ್ನ ಮನಸ್ಸಲ್ಲಿ ಒಲವು ಮೂಡೋಕೆ ಶುರುವಾಯಿತು. ನೋಡೋಕೆ ಅವಳು ಕೆಟ್ಟವಳಾಗಿರಲಿಲ್ಲ, ತುಂಬಾ ಸುಂದರವಾಗಿದ್ದಳು. ನಾನು ಮಾತನಾಡುತ್ತಾ ನೀವು ಒಬ್ಬರೇ ಇರುತ್ತೀರಾ, ನಿಮ್ಮ ಮಿಸ್ಟರ್ ಎಲ್ಲಿ ಅಂತ ಕೇಳಿದೆ. ಇದನ್ನು ಕೇಳಿದ ನಂತರ ಅವಳು ಏನು ಮಾತಾಡಲಿಲ್ಲ. ನಾನು ಕೂಡ ಮತ್ತೆ ಕೇಳೋಕೆ ಹೋಗಲಿಲ್ಲ. ಆಮೇಲೆ ಅವಳು ಸುಮ್ಮನೆ ಇದ್ದಳು. ಅಷ್ಟೊಂದು ಮನಸಾರೆ ಅವಳು ನನ್ನ ಹತ್ತಿರ ಮಾತಾಡಲಿಲ್ಲ. ನನಗೇನೋ ಅನ್ನಿಸೋಕೆ ಶುರು ಆಯ್ತು. ಬಹುಶಃ ನಾನು ಅವಳಿಗೆ ಆತರ ಕೇಳಿದೆ ಅಂತ ಇರಬೇಕು. ಸಂಜೆ ನನಗೆ ಸ್ವಲ್ಪ ಲೇಟ್ ಆಯ್ತು. ನಾನು ಅವಳನ್ನ ಅವಳ ಮನೆ ಹತ್ತಿರ ಡ್ರಾಪ್ ಮಾಡಿದೆ. ಆಗ ಅವಳು ಮನೆಗೆ ಹೊರಟಿದ್ದೀಯಾ ಅಂತ ಕೇಳಿದಳು. ನಾನು ಹೌದು ಅಂದೆ. ನಾನು ಮನೆಗೆ ಬಂದ ತಕ್ಷಣ ಬಟ್ಟೆ ಚೇಂಜ್ ಮಾಡಲು ಶುರು ಮಾಡಿದೆ. ಒಮ್ಮೆಲೆ ಅವಳು ಬಾಗಿಲು ತೆಗೆದಳು. ನೇರವಾಗಿ ನನ್ನ ಕೋಣೆಗೆ ಬಂದಳು. ಅವಳು ಸಡನ್ನಾಗಿ ಬಂದಿದ್ದಕ್ಕೆ ನನಗೆ ತುಂಬಾ ನಾಚಿಕೆ ಆಯಿತು. ಅವಳು ನನ್ನ ಮುಂದೆ ನಿಂತಿದ್ದಳು. ನಾನು ತಕ್ಷಣ ಮುಖ ತಿರುಗಿಸಿಕೊಂಡೆ. ಏಕೆ ಅಷ್ಟೊಂದು ನಾಚಿಕೊಳ್ಳುತ್ತೀಯಾ? ನಾವಿಬ್ಬರೂ ಇಷ್ಟೊಂದು ಹತ್ತಿರವಾಗಿದ್ದೇವೆ. ನೀನು ನನ್ನನ್ನು ನೋಡುತ್ತಾ ಸುಮ್ಮನೆ ಇರುತ್ತೀಯಾ? ಮಾತನಾಡೋದೇ ಇಲ್ಲ, ಬರೀ ನಾಚಿಕೊಳ್ಳುತ್ತೀಯಾ ಎಂದು ಅವಳು ಕೇಳಿದಳು. ನಾನೇನೂ ಹಾಗೇನಿಲ್ಲ ಎಂದು ನಾನು ಹೇಳಿದೆ. ನೀವು ಮೊನ್ನೆ ಕೇಳಿದಿರಲ್ಲ ನನ್ನ ಗಂಡನ ಬಗ್ಗೆ ಎಂದು ಕೇಳಿದಳು. ನಾನು ಹೌದು ಎಂದೆ. ಆಗ ಅವಳು ನಮ್ಮವರು ತುಂಬಾನೇ ಸಣ್ಣಗಿದ್ದರು, ಅವರು ನನಗೆ ಇಷ್ಟವೇ ಆಗುತ್ತಿರಲಿಲ್ಲ. ಹೆಚ್ಚಾಗಿ ನಿನ್ನ ತರಹ ಯಂಗ್ ಆಗಿರೋರು, ಫಿಟ್ ಆಗಿರೋ, ಮೈಕಟ್ಟು ಇರುವವರು ಇಷ್ಟ ಆಗುತ್ತಾರೆ. ನಮ್ಮಿಬ್ಬರ ಮ್ಯಾಚ್ ಯಾವತ್ತೂ ಆಗಲಿಲ್ಲ. ಅದಕ್ಕೆ ನಾವಿಬ್ಬರೂ ಬೇರೆಯಾದೆವು. ಅವರು ಇನ್ನೊಂದು ಮದುವೆ ಮಾಡಿಕೊಂಡಿದ್ದಾರೆ, ಆದರೆ ನಾನು ಒಬ್ಬಳೇ ಇದ್ದೀನಿ ಎಂದು ಹೇಳಿದರು. ಇದನ್ನು ಕೇಳಿದ ಮೇಲೆ ನನಗೆ ಫುಲ್ ಶಾಕ್ ಆಯಿತು. ಅವಳು ಓಪನ್ ಆಗಿ ನನಗೆ ನೀವು ಇಷ್ಟವಾಗಿದ್ದೀರಿ ಅಂತ ಹೇಳಿದಳು. ನಾನು ನಿಜವಾಗಿಯೂ ನಾನು ಇಷ್ಟನ, ಆದರೆ ಇವತ್ತು ನನ್ನ ಕೈಯಲ್ಲಿ ನನ್ನ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಳ್ಳೋಕೆ ಆಗ್ತಿಲ್ಲ. ಏನ ಮಾಡುವುದಿದ್ದರೂ ಸರಿ ಇವತ್ತು ಮಾಡಿ ಮುಗಿಸಬೇಕು ಅಂತ ನನ್ನ ಮನಸ್ಸು ಅಂದುಕೊಳ್ಳುತ್ತಿತ್ತು. ಅವಳು ಹೌದು ಎಂದಳು. ಪ್ರತಿದಿನ ನೀನು ಜಿಮ್ಗೆ ಹೋಗುತ್ತೀಯಾ, ಜಿಮ್ನಿಂದ ಪ್ರತಿದಿನ ನೀನು ಬರುತ್ತೀಯಾ, ನಾನು ನಿನ್ನನ್ನು ನೋಡುತ್ತಾನೆ ಇರುತ್ತೇನೆ. ನಿನ್ನನ್ನು ನೋಡುತ್ತಿದ್ದರೆ ನನಗೆ ಏನೋ ಒಂಥರ ಆಗುತ್ತಿತ್ತು. ನನ್ನ ಮನಸ್ಸಲ್ಲಿರೋ ವಿಷಯವನ್ನು ಯಾವಾಗಾದರೂ ಒಂದು ದಿನ ಹೇಳಲೇಬೇಕು ಅಂತ ಅಂದುಕೊಳ್ಳುತ್ತಿದ್ದೆ. ಆದರೆ ನನಗೆ ಗೊತ್ತು ನಾನು ನಿನಗೆ ಇಷ್ಟ ಇಲ್ಲ, ಯಾಕೆಂದರೆ ನೀನು ನನ್ನ ಜೊತೆ ಓಪನ್ ಆಗಿ ಮಾತನಾಡುವುದೇ ಇಲ್ಲ. ನಿನ್ನ ಜಾಗದಲ್ಲಿ ಇನ್ನೊಬ್ಬ ಯಾರಾದರೂ ಹುಡುಗ ಇದ್ದರೆ ಈಗಲೇ ನನ್ನನ್ನು ತುಂಬಾ ಪ್ರೀತಿ ಮಾಡುತ್ತಾ ಇದ್ದರು, ನನ್ನನ್ನು ತುಂಬಾನೇ ಖುಷಿಯಾಗಿ ಇಡುತ್ತಾ ಇದ್ದರು ಎಂದು ಹೇಳಿದಳು. ನಾನು ಹೌದು, ನನಗೆ ಹಾಗೆ ಅನಿಸುತ್ತದೆ, ಆದರೆ ನನಗೆ ಭಯ ಇತ್ತು. ನಾನು ಲೈಫ್ನಲ್ಲಿ ಈ ತರಹ ಯಾರ ಹತ್ತಿರನೂ ಹೋಗಿಲ್ಲ, ಮತ್ತೆ ಯಾರಿಗೂ ನನ್ನ ಮನಸ್ಸಲ್ಲಿ ಇರೋ ವಿಷಯವನ್ನು ಹೇಳಿಲ್ಲ ಇಲ್ಲ ಎಂದೇ. ಅವಾಗ ಅವಳು ಮಾತನಾಡದೇ ಇದ್ದರೆ ಏನಾದರೂ ಸಿಗುತ್ತಾ, ಫಸ್ಟ್ ಮಾತಾಡೋಕೆ ಟ್ರೈ ಮಾಡಬೇಕು ಎಂದು ಹೇಳಿದಳು. ನಾನು ಹೌದು, ಅದು ನಿಜ ಅಂದೆ. ಅವಳು ಮಾತನಾಡುತ್ತಾ ಮಾತನಾಡುತ್ತಾ ನನ್ನ ಹತ್ತಿರ ಬಂದಳು. ಒಂದೇ ಕ್ಷಣಕ್ಕೆ ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ನಾನು ಆಶ್ಚರ್ಯಚಕಿತನಾಗಿ ಸುಮ್ಮನೆ ನಿಂತುಬಿಟ್ಟೆ. ಆದರೆ ನಿಧಾನಕ್ಕೆ ಅವಳ ಪ್ರೀತಿಯ ಬಗ್ಗೆ ನನಗೆ ಗೊತ್ತಾಗುತ್ತಾ ಹೋಯಿತು. ಅವಳು ನಿಂತಿರುವ ಸ್ಟೈಲೇ ಬೇರೆ ತರಹ ಇತ್ತು. ಅದಾದ ಮೇಲೆ ಏನು ನಡೆಯಬೇಕು ಅಲ್ಲಿಂದ ಶುರುವಾಯಿತು. ನಾನು ಕೂಡ ಪ್ರೀತಿ ಸುರಿಮಳೆ ಸುರಿಸೋಕೆ ಶುರು ಮಾಡಿದೆ. ಇಲ್ಲಿ ತನಕ ನಾನು ಬರೀ ಫ್ರೆಂಡ್ಸ್ ಕತೆ ಮತ್ತೆ ಅವರ ಬಗ್ಗೆ ಕೇಳಿಕೊಂಡು ಬಂದಿದ್ದೆ. ನಿಜ ಜೀವನದಲ್ಲಿ ನಾನು ಯಾವತ್ತೂ ಈ ತರಹ ಅನುಭವ ತೆಗೆದುಕೊಂಡಿರಲಿಲ್ಲ. ಆದರೆ ಅದು ಇವತ್ತು ನನ್ನ ಲೈಫ್ನಲ್ಲಿ ಆಗುತ್ತಿತ್ತು. ನಾನು ಕೂಡ ಏನು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಅವತ್ತು ನೈಟ್ ಪೂರ್ತಿ ಅದೇ ನೆರೆಮನೆಯ ಮೀನಾಳನ್ನು ನನ್ನ ಮನೆಯಲ್ಲೇ ಇಟ್ಟುಕೊಂಡೆ. ಹುಚ್ಚರ ತರಹ ಅವಳಿಗೆ ಪ್ರೀತಿ ಕೊಟ್ಟೆ, ಅವಳಿಗೂ ತುಂಬಾ ಖುಷಿ ಕೊಟ್ಟೆ. ಆದರೆ ನನಗೆ ಈಗ ಗೊತ್ತಾಗುತ್ತಿದೆ, ಮನಸ್ಸಲ್ಲಿ ಬೇರೆ ಇರುತ್ತೆ, ಮತ್ತೆ ಎದುರಿರುವರಿಗೆ ಖುಷಿ ಕೊಡೋದು ಬೇರೆ ಇರುತ್ತೆ. ಆ ದಿನ ನೈಟ್ ಪೂರ್ತಿ ನಾವು ಪ್ರೀತಿಯಲ್ಲಿ ಮುಳುಗಿದ್ದೇವು, ಮತ್ತೆ ಕಷ್ಟದಲ್ಲಿ ಒಬ್ಬರಿಗೊಬ್ಬರು ಆಧಾರವಾಗಿದ್ದೇವು. ಅಲ್ಲಿಂದ ಮುಂದೆ ನಮ್ಮ ಭೇಟಿಯಾಗುತ್ತಲೇ ಇತ್ತು. ಯಾವಾಗ ನನಗೆ ಹೋಗಬೇಕು ಅನಿಸುತ್ತಿತ್ತು ಆವಾಗ ಅವಳಿಗೆ ತುಂಬಾ ಖುಷಿ ಕೊಡುತ್ತಿದ್ದೆ. ಕತೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೊಸಬರಾಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಧನ್ಯವಾದಗಳು.